ನೋಡಿ, ಹೈಕಮಾಂಡ್ಗೆ ಭೇಟಿ ಆಗೋದು ಸರ್ವೇ ಸಾಮಾನ್ಯ. ಇವತ್ತು ಎಮ್ ಎಲ್ ಸಿ ಪ್ರಶ್ನೆಗಳಿದೆ, ಇನ್ನಿತರ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗಿದ್ದಾರೆ, ತಪ್ಪೇನಿದೆ ಅದರಲ್ಲಿ?
ಸರ್ ಸರ್ ನೀವು ಕೂಡ ಹೈಕಮಾಂಡ್ ಜೊತೆ ನಿಕಟ ಸಂಪರ್ಕದಿಂದ ತುಂಬಾ ಇದು ಸಮೀಪ ಒಡನಾಡಿ.
ಒಡನಾಡಿ.
ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದ್ ರೀತಿ ಸಂಚಲನ ಮೂಡಿಸುತ್ತೆ ಮತ್ತು ಮಹತ್ತರ ಬೆಳವಣಿಗೆಗೆ ಪಾತ್ರ ಆಗುತ್ತೆ ಇವತ್ತಿನ ದೆಹಲಿ ಪ್ರವಾಸ.
ಹೈಕಮಾಂಡ್ ಸಿಕ್ಕ ಹೈಕಮಾಂಡ್ ಕೂಡ ಕಾಲ್ತುಳಿತ ಪ್ರಕರಣದಿಂದ ಸಿಟ್ಟಾಗಿದೆ ಅನ್ನುವಂಥದ್ದು ಸರ್.
ನಾನು ನೋಡಿ, ಇವತ್ತು ಸ್ವಾಭಾವಿಕವಾಗಿ ಅದಕ್ಕೆ ಅದನ್ನು ಕೂಡ ಅವ್ರ ವಿವರಣೆ ಕೇಳ್ಬೋದು, ಅಥವಾ ನಾವ ಇವರಾಗಿಯೇ ಅದ್ರ ವಿವರಣೆ ಕೊಡುವಂಥದ್ದಾಗ್ಬೋದು, ಏನೇನಾಗಿದೆ ಅಂತ ಅನ್ನೋದು.
ರಾಜಕೀಯವಾಗಿ ಏನಾದ್ರು ತಲೆದಂಡ?
ಈಗ ಅದೆಲ್ಲ ಕೂಡ ಅಂಥದ್ದು ಯಾವುದೂ ಕೂಡ ಇಲ್ಲ. ಆಮೇಲೆ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಹೈಕಮಾಂಡ್ ಆಗಲಿ, ಇವತ್ತು ದಿವಸ ಈ ಕಾಲ್ತುಳಿತದ ಪ್ರಶ್ನೆ ಬಂದಾಗ ಇವರಾಗಿಯೇ ಅವ್ರಿಗೆ ಹೇಳ್ಬೋದು, ಅಥವಾ ಅವರಾಗಿ ಇವ್ರನ್ನ ಕೇಳಿದಾಗೂ ಕೂಡ ಹೇಳ್ಬೋದು. ಇನ್ನು ಉಳಿದಿದ್ದು ಭಾಳ ಅಂದರೆ ಎಮ್ ಎಲ್ ಸಿ ವಿಚಾರ ಒಂದಿದೆ, ಅದನ್ನು ಬಿಟ್ಟರೆ ಇನ್ನು ಉಳಿದಿದ್ದ ವಿಚಾರಗಳು ಸಂಪುಟ ಪುನರ್ರಚನೆ ರಚನೆ ಎಲ್ಲವೂ ಕೂಡ ಹೈಕಮಾಂಡ್ ವಿವೇಚನೆಗೆ ಬಿಟ್ಟಿದ್ದು, ಮುಖ್ಯಮಂತ್ರಿಗಳ ವಿವೇಚನೆ ಬಿಟ್ಟಿರುವಂಥದ್ದು.
ಗೊಂದಲ ಏನಕ್ಕಾಗಿರೋದು ಸರ್ ಅದು?
ಚಿನ್ನಸ್ವಾಮಿ
ನಾಮನಿರ್ದೇಶನ ಮಾಡೋದು ಪಕ್ಷ
ಯಾವುದು ಗೊಂದಲ ಏನಿಲ್ಲ. ತುಳಸ ಅದು ಅವ್ರ ನಾಲ್ಕು ಹೆಸರುಗಳು ಬಂದಿದ್ದಾವೆ. ಸ್ವಾಭಾವಿಕವಾಗಿ ಕಾಂಗ್ರೆಸ್ ಪಕ್ಷ ದೊಡ್ಡ ಸಮುದ್ರ ಇದ್ದಂಗೆ ಅದು. ಬಹಳಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ, ಸಮರ್ಥರು ಕೂಡ ಇದ್ದಾರೆ, ಸಮರ್ಥ ಸಮರ್ಥರು ಕೂಡ ಇದ್ದಾರೆ, ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಸಮರ್ಥರಿದ್ದಾರೆ.
ಕಾರ್ಯಕರ್ತರು
ಹೀಗಾಗಿ ಸ್ವಾಭಾವಿಕವಾಗಿ ಅಲ್ಲಿ ಪೈಪೋಟಿ ಬರ್ತದೆ.
ಸಿಎಂಗೆ ಡೈರೆಕ್ಷನ್ ಕೊಟ್ಟು ಹೋಲ್ಡ್ ಮಾಡಿಸಿದ್ರು ಎ I C C ನಾಯಕರು ಅಂತ ಚರ್ಚೆ ಸರ್.
ನೋಡಿ, ಯಾವಾಗ ಗೊಂದಲ ಸೃಷ್ಟಿಯಾದಾಗ ಇಬ್ಬರು ಮಾಡಿಸಿದ್ರೆ ಸ್ವಲ್ಪ ಚರ್ಚೆ ಮಾಡಿ ಮಾಡೋಣ ಅಂತ ಹೇಳ್ತಾರೆ.
ಚಿನ್ನಸ್ವಾಮಿ ಇನ್ಸಿಡೆಂಟ್ ಪಕ್ಷಕ್ಕೆ ಒಂದು ರೀತಿ ಮುಜುಗರ, ಡ್ಯಾಮೇಜ್ ಅಲ್ಲ ಸರ್ ಸರ್ಕಾರಕ್ಕೆ?
ನೋಡಿ, ಇದು ಯಾರು ಕೂಡ ಊಹೆ ಮಾಡಲಾರ್ದಂಥದ್ದಲ್ಲ. ಇದೇನಂತಾರಲ್ಲ, ಪ್ರವಾಹ ಬಂದಾಗೆ ಒಂದು ಸಹ ಫ್ಲಾಶ್ ಫ್ಲಡ್ಸ್ ಬರ್ಬೋದು, ಆ ಥರ ಆಗಿರುವಂಥದ್ದು. ಈಗ ಹಿಂದೆ ನಿಮ್ಮ ನಾವು ತುಲನೆ ಮಾಡಕ್ಕೆ ಬಯಸೋದಿಲ್ಲ, ಉತ್ತರ ಪ್ರದೇಶದಲ್ಲಿ ನೂರ ಇಪ್ಪತ್ತೊಂಬತ್ತು ಜನ ಇದು ಆದ್ರಲ್ಲ, ಇವೆಲ್ಲವೂ ಕೂಡ ಬಹಳ ನೋವಿನ ಸಂಗತಿ. ಇದರಲ್ಲಿ ಎರಡು ಮಾತಿಲ್ಲ. ಒಂದು ನಾವು ಪಾಪ ಅದು ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರ ಬಗ್ಗೆ ಎಲ್ಲರಿಗೂ ಕೂಡ ಅತ್ಯಂತ ಒಂದು ದುಃಖದ ಇದು ಇದೆ, ನೋವಿದೆ. ಆ ಇದು ಆಗ್ಬಾರ್ದಾಗಿತ್ತು. ಯಾಕಂದ್ರೆ ಒಂದು ಜೀವ ಬಹಳ ಪ್ರಮುಖ. ಇವತ್ತಿನ ದಿವಸ ಏನೇ ಇದು ಮಾಡಿದ್ರು ಕೂಡ ಜೀವ ವಾಪಸ್ ಬರೋದಿಲ್ಲ. ಸ್ವಾಭಾವಿಕವಾಗಿ ಅದರ ಬಗ್ಗೆ ಎಲ್ಲರಿಗೂ ನೋವಿದೆ. ಅದ್ರದ್ದು ಯಾಕಾಯ್ತು, ಏನಾಯ್ತು ಅನ್ನೋದು ತನಿಖೆ ನಡೀತಾ ಇದೆ. ಸಿ I D ತನಿಖೆ. ಆ ತನಿಖೆಯಲ್ಲಿ ಇವತ್ತು ದಿವಸ ಎಲ್ಲೆಲ್ಲಿ ಲ್ಯಾಪ್ಸ್ಗಳಾಗಿದ್ದಾವೆ, ನಿಶ್ಚಿತವಾಗಿ ಲ್ಯಾಪ್ಸ್ ಆಗಿದಾವೆ, ಇಲ್ಲ ಅಂತಲ್ಲ, ಎಲ್ಲಿ ಲ್ಯಾಪ್ಸ್ ಆಗಿದಾವೆ, ಯಾರು ಹೊಣೆ ಅದಕ್ಕೆ, ಯಾಕೆ ಗೊಂದಲ ಸೃಷ್ಟಿ ಆಯಿತು, ಇದೆಲ್ಲ ತನಿಖೆ ನಂತರ ಹೊರಗೆ ಬರ್ತದೆ.
ವಿವೇಕಣ್ಣ ಚೂರಿಂದ.
ನೀವು ಕೂಡ ಗೃಹ ಖಾತೆ ನಿಭಾಯಿಸಿದ್ರ, ಸರ್ಕಾರ ಎಲ್ಲಿ ಎಡವುತ್ತು ಸರ್?
ಅದು ನಾನೇ ಹೆಂಗೆ ಹೇಳಕ್ ಹೋಗ್ಲಿ ಈಗ? ಸಿ I D ತನಿಖೆಗಿಂತ ಮುಂಚೆ ನಾನೇ ಹೇಳಿದ್ರ ಆ ಸಿ I D ಅವ್ರಿಗೆ ಹಂಗಂದ್ರೆ ನಾನೇ ಆ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಅದು ತಪ್ಪಾಗುತ್ತೆ.
ಅಲ್ಲ, ಏನಾದ್ರು ಸಿಎಂ ಜೊತೆ ತಮ್ಮ ಅಭಿಪ್ರಾಯ ತಿಳಿಸಿದ್ರ?
ಚರ್ಚೆ ಆಗಿದೆ, ಎಲ್ಲ ಕ್ಯಾಬಿನೆಟ್ ಅಲ್ಲೂ ಕೂಡ ಚರ್ಚೆ ಆಗಿದೆ, ಅದಲ್ಲ ಕ್ಯಾಬಿನೆಟ್ ಅಲ್ಲೂ ಕೂಡ ಚರ್ಚೆ ಆಗಿದೆ.
ನೀವೇನಾದ್ರು ಕಾಲ್ ಮಾಡಿ ಮಾತಾಡಿ.
ಕಮಿಟಿ ಮಾಡಿದ್ದಾರೆ. ಈಗ ಆ ಸಿ I D ತನಿಖೆ ಗೊತ್ತಾಗುತ್ತೆ ಏನು ಕೊಟ್ಟದಂತ.
ತಮಗೆ ದೆಹಲಿಗೆ ಬುಲಾವ್ ಇಲ್ವಾ ಸರ್? ತಮಗೆ ತಮ್ಮನ್ನೇನು ದೆಹಲಿ ನಾಯಕ ಕರೆದಿಲ್ಲ?
ಹಾ, ನಮ್ಗೆ ಎಲ್ಲಿ ಕರೆದಿಲ್ಲ.
ಅಲ್ಲ, ಯಾರಾದ್ರೂ ಸರ್ ವೇಣುಗೋಪಾಲ್.
ಹಾ ಸರ್, ಕರೆದ್ರೆ ಹೋಗ್ತೀರಾ ಆಯ್ತಾ ಸರ್?
ಆ ಕರೆದ್ರು ಹೋಗ್ಲೇಬೇಕಲ್ಲ, ಯಾರು
ಕರೆದ್ರೆ ಹೋಗ್ತೀರಾ ಸರ್?
ವಿವೇಕಣ್ಣ ವಿವೇಕಣ್ಣ ಹಿಂದೆ, ವಿವೇಕಣ್ಣ ಹಿಂದೆ.
ಕರೆದ್ರು ಹೋಗ್ತೀವಿ, ಕರೆದಿದ್ರು ಹೋಗಿರ್ತೀವಿ. ಹೊಸ ಸಲ.
ಹಾ.